ಮಹಿಳೆಗೆ ಗರ್ಭಧಾರಣೆ ಎನ್ನುವುದು ಒಂದು ಅದ್ಭುತ ಅನುಭವ. ದೇಹದಲ್ಲಿನ ಬದಲಾವಣೆ, ಭ್ರೂಣದಲ್ಲಿ ಬೆಳೆಯುತ್ತಿರುವ ಮಗುವಿನ ಬಗ್ಗೆ ಕನಸು, ಹೆರಿಗೆಯ ಆಲೋಚನೆ ಇತ್ಯಾದಿಗಳು ಇದ್ದೇ ಇರುತ್ತದೆ. ಗರ್ಭಧಾರಣೆಯ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಮಹಿಳೆಯರು ಕೇವಲ ತಮಗೆ ಮಾತ್ರವಲ್ಲದೆ ಗರ್ಭದಲ್ಲಿರುವಂತಹ ಮಗುವಿನ ಬೆಳವಣಿಗೆಗೆ ಬೇಕಾಗಿರುವಂತಹ ಆಹಾರವನ್ನು ಸೇವನೆ ಮಾಡಬೇಕು. ಗರ್ಭಿಣಿ ಮಹಿಳೆಯರು ಕೆಲವೊಂದು ಹಣ್ಣುಗಳನ್ನು ಸೇವನೆ ಮಾಡುವುದು ಉತ್ತಮವಲ್ಲ. ಅದರಲ್ಲಿ ಮೊದಲನೆಯದು ಪಪ್ಪಾಯ. ಗರ್ಭಧಾರಣೆಯ ವೇಳೆ ಪಪ್ಪಾಯವನ್ನು ತಿಂದರೆ ಅದರಿಂದ ಗರ್ಭಪಾತವಾಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಗರ್ಭಿಣಿಯರು ಇದನ್ನು ತಿನ್ನಲೇಬಾರದು. ಹಸಿ ಮತ್ತು ಹಣ್ಣಾದ ಪಪ್ಪಾಯದಲ್ಲಿ ಲ್ಯಾಟೆಕ್ಸ್ ಎನ್ನುವ ಅಂಶವಿದ್ದು, ಇದು ಗರ್ಭಕೋಶದಲ್ಲಿ ಸಂಕೋಚನ ಉಂಟು ಮಾಡುತ್ತದೆ. ಪಪ್ಪಾಯದಲ್ಲಿ ಇರುವಂತಹ ಪಪೈನ್ ಮತ್ತು ಪೆಪ್ಸಿನ್ ಅಂಶವು ಭ್ರೂಣದ ಬೆಳವಣಿಗೆಯನ್ನು ತಡೆಯುವುದು. ಗರ್ಭಧಾರಣೆಯ ವೇಳೆ ಹಸಿ ಪಪ್ಪಾಯ ಮತ್ತು ಹಣ್ಣಾದ ಪಪ್ಪಾಯ ಎರಡನ್ನು ಸೇವನೆ ಮಾಡಲೇಬಾರದು. ಎರಡನೆಯದಾಗಿ ದ್ರಾಕ್ಷಿ. ದ್ರಾಕ್ಷಿಯಲ್ಲಿ ರೆಸ್ವಟ್ರೋಲ್ ಅಂಶವಿದ್ದು, ಇದು ಗರ್ಭಿಣಿಯರಲ್ಲಿ ಹಾರ್ಮೋನ್ ಅಸಮತೋಲನಕ್ಕೆ ಕಾರಣವಾಗುವುದು. ಅತಿಯಾಗಿ ದ್ರಾಕ್ಷಿ ಸೇವನೆ ಮಾಡಿದರೆ ಅದರಿಂದ ಹೊಟ್ಟೆ ಸಂಬಂಧಿ ಸಮಸ್ಯೆಗಳು ಕಾಡಬಹುದು. ಈ ಎಲ್ಲ ಆಹಾರಗಳಿಂದ ದೂರವಿರುವುದು ಸ್ವಲ್ಪ ಕಷ್ಟದ ವಿಚಾರ. ಆದರೆ ಗರ್ಭಿಣಿಯರು ಇದನ್ನು ಪಾಲಿಸಿಕೊಂಡು ಹೋದರೆ ಆಗ ಅವರ ಗರ್ಭಧಾರಣೆ ಹಾಗೂ ಹೆರಿಗೆಯು ಆರೋಗ್ಯಕರವಾಗಿರುತ್ತದೆ. ಮೂರನೆಯದಾಗಿ ಅನನಾಸು. ಅನನಾಸು ಹಣ್ಣು ದೇಹಕ್ಕೆ ಒಳ್ಳೆಯದಾದರೂ ಅನನಾಸಿನಲ್ಲಿ ಬ್ರೊಮಲೈನ್ ಅಂಶವಿದ್ದು, ಇದು ಗರ್ಭಕಂಠವನ್ನು ಮೆತ್ತಗಾಗಿಸುತ್ತದೆ ಮತ್ತು ಇದರಿಂದ ಗರ್ಭಪಾತವಾಗುವ ಸಾಧ್ಯತೆ ಇದೆ. ಅನನಾಸು ದೇಹದಲ್ಲಿನ ಉಷ್ಣತೆಯನ್ನು ಹೆಚ್ಚು ಮಾಡಿ ಅಕಾಲಿಕ ಹೆರಿಗೆಗೆ ಕಾರಣವಾಗಬಹುದು.